ಇದು ಐದನೇ ವರ್ಷದ ವಿಶ್ವ ಕುಂದಾಪುರ ಕನ್ನಡದ ಆ, ಆಚರಣೆ. ಐದು ವರ್ಷದ ಹಿಂದೆ ಸ್ವಲ್ಪ ಜನ ಕೂತ್ಕೊಂಡು ಆ, ಎಲ್ಲದಕ್ಕೂ ದಿನ ಇತ್ತು ನಮ್ಮ ಜೀವನದಂಗೆ. ನಮ್ಮ ಆ, ಇತ್ತೀಚಿನ ದಿನ ಏನಂದ್ರೆ ಇವತ್ತಿಗೆ ಬೇರೆ ಫ್ರೆಂಡ್ಶಿಪ್ ದಿನ, ಗೆಳೆತನದ ದಿನ ಅಂತ ಸಹ ಇವತ್ತು. ಅದರದ್ದು ಎಲ್ಲರಿಗೂ ಶುಭಾಶಯಗಳನ್ನ ಹೇಳ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಜೀವನದ ಅತ್ಯಂತ ಪರಿಶುದ್ಧವಾದಂತಹ ಸಂಬಂಧ ಹಾಗೂ ನಿಸ್ವಾರ್ಥವಾದಂತಹ ಸಂಬಂಧ ಅಂತಿದ್ರೆ ಅದು ಗೆಳೆತನ. ಆ ಗೆಳೆತನದ ದಿನದ ಶುಭಾಶಯಗಳನ್ನು ಸಹ ನಿಮ್ಮ ನಾನು ಹೇಳ್ತಾ ಇದ್ದೆ. ಐದು ವರ್ಷದ ಕೆಳಗೆ ಸ್ವಲ್ಪ ಜನ ಸೇರ್ಕೊಂಡು ಎಲ್ಲದಕ್ಕೂ ದಿನ ಇತ್ತು, ನಮ್ಮ ಭಾಷೆಗೊಂದು ಯಾಕೆ ದಿನ ಇಲ್ಲ ಅಂತೇಳಿ ಹೇಳಿ ಒಂದು ಕುಂದಾಪುರ ಕನ್ನಡ ದಿನ ಅಂತ ಆಯ್ತು. ಅದು ವಿಶ್ವ ಕುಂದಾಪುರ ಕನ್ನಡ ದಿನ ಅಂತೇಳಿ ಹೇಳಿ ಅದಕ್ಕೆ ಹೆಸರಾಯ್ತು. ಏಗಳಿ ಮಾಡೋದಂತಾಗ ಆಷಾಢಿ ಹಬ್ಬದ ದಿನ ಮಾಡೋದಂತ ಸಹ ಆಯ್ತು. ಹೀಗೆ ಒಂದು ಸ್ವಲ್ಪ ಜನ, ಒಂದು ಎಂಟತ್ತು ಜನ ಹುಡುಗರು ಸೇರಿ ಮಾಡದಂತ ಚಿಂತನೆ ಇವತ್ತು ವಿಶ್ವದಾದ್ಯಂತ ವಿಶ್ವ ಕುಂದಾಪುರ ಕನ್ನಡ ದಿನ ಆಚರಣೆ ಆಗ್ತಾ ಇತ್ತಂತ ಹೇಳಿದ್ರೆ ಅದಕ್ಕೆ ಕಾರಣ ನಮ್ಮ ಭಾಷೆಯಲ್ಲಿರುವಂತಹ ತಾಕತ್ತು ಹಾಗೂ ಭಾಷೆ ಎಲ್ಲಿದ್ರು ನಮ್ಮ ಹೃದಯದಲ್ಲಿತ್ತು ಅನ್ನುವಂತಹ ಆ ಒಂದು ಭಾವ. ಆದ್ರಿಂದನೇ ಭಾಷೆಯೆಲ್ಲ ಬದುಕಂತ ಹೇಳಿ ಟ್ಯಾಗ್ಲೈನ್ ಇಟ್ಕೊಂಡು ಹೋಯ್ತು. ಐದು ವರ್ಷದಲ್ಲಿ ವಿಶ್ವ ಕುಂದಾಪುರ ಕನ್ನಡ ದಿನದ ಆಚರಣೆ ಶುರುವಾದ ಮೇಲೆ ಆದಂತ ಕೆಲವು ಬದಲಾವಣೆಗಳನ್ನ ನಾನು ನಿಮ್ಗೆ ಹೇಳಿಕೆ. ಒಂದನೇದಾಗಿ ನಾವು ಕಳಸಲ ಇದನ್ನ ನಮ್ಮ ಆ, ರಿಷಬ್ ಶೆಟ್ಟರ್ ಸಹ ಇದನ್ನು ಹೇಳಿದ್ರು. ಎಂತಂದ್ರೆ ನಾವು ಬೆಂಗಳೂರಿಗೆ ಬಂದಾಗಲಿಕ್ಕೆ ನೀವು ಎಲ್ಲಿಯವ್ರು ಕೇಂದ್ರ ನಾವು ಮಂಗಳೂರಿನವ್ರು ಅಂತ ಹೇಳ್ತಿತ್ತು. ಆಮೇಲೆ ಎಲ್ಲಂತ ಹೇಳಿದ್ರೆ ಉಡುಪಿಯರ್ ಅಂತ ಹೇಳು ಬಂತು. ಆದ್ರೆ ಒಂದ್ ಹೇಳ್ತೆ, ಈಗ ನೀವು ಎಲ್ಲಿಯರ್ ಅಂತೇಳಿ ಕೇಂದ್ರೆ ಧೈರ್ಯದ ನಾವು ಕುಂದಾಪುರದವ್ರು ಅಂತ ಹೇಳಿ ಎಲ್ಲಿ ಬೇಕಾದ್ರೂ ಹೇಳಕ್ ಶುರುವಾದ ಈ ಒಂದು ಪ್ರ- ಕಾರ್ಯಕ್ರಮ ಶುರುವಾದ ಮೇಲೆ. ಆಮೇಲೆ ಈ ಕಾರ್ಯಕ್ರಮದ ಬರೀ ಭಾವನಾತ್ಮಕವಾದಂತಹ ಕಾರ್ಯಕ್ರಮ ಮಾತ್ರ ಇರಲಿಲ್ಲ. ಪ್ರಥಮ ವರ್ಷ ನಾವು ವಿಶ್ವ ಕುಂದಾಪುರ ಕನ್ನಡ ದಿನ ಮಾಡಿದಾಗ ಸರ್ಕಾರಕ್ಕೆ ನಮ್ಮ ಜಯಪ್ರಕಾಶ್ ಹೆಗಡೆ ಆ ವಿಷಯದಲ್ಲಿ ತುಂಬಾ ಕೆಲಸ ಮಾಡಿದ ಒಂದು ಪ್ರಸ್ತಾವನೆ ಇತ್ತು. ಎಲ್ಲದಕ್ಕೂ ಅಕಾಡೆಮಿಗಳಿದ್ದು, ಅಧ್ಯಯನ ಪೀಠಗಳಿದ್ದು, ನಮ್ಮ ಭಾಷೆಗೊಂದು ಒಂದಿಷ್ಟು ಅಧ್ಯಯನ ಪೀಠ ಆದ್ರೂ ಆಯ್ತು, ಅದ್ರ ಮೂಲಕ ಕುಂದಾಪುರದ ಭಾಷೆ, ನೆಲದ ಸೊಗಡು, ಸಂಸ್ಕೃತಿ, ಆಚರಣೆಗಳು ಮತ್ತು ಆರಾಧನೆಗಳ ದಾಖಲೀಕರಣ ಮತ್ತೆ ಅದು ಆ ವಿಷಯದಲ್ಲಿ ಒಂದಿಷ್ಟು ಅಕಾಡೆಮಿಕ್ ಕೆಲಸ ಆಯ್ತು ಅನ್ನುವಂಥ ಒಂದು ಆಸೆಯಿಂದ ಒಂದು ನಾವು ರಿಕ್ವೆಸ್ಟ್ ಅನ್ನ ಇಟ್ಟು ಕರ್ನಾಟಕದ ಸರ್ಕಾರದ ಮೂಲಕ ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಕುಂದಾಪುರ ಕನ್ನಡ ಅಧ್ಯಯನ ಪೀಠಕ್ಕೆ ಕಾರಣ ಅಂತ ಆದಿದ್ದರೆ ಅದು ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆಯ ಆ, ದಿನಾಚರಣೆ. ಅದರ ಮುಂದುವರಿದ ಭಾಗವಾಗಿ ಏಗಳಿಗೂ ಈ ತರ ಪೀಠಗಳೆಲ್ಲ ಸ್ಥಾಪನೆ ಅಥವಾ ಅದರಲ್ಲಿ ಚಟುವಟಿಕೆ ನಡಿಬೇಕಾದ್ರೆ ಅದಕ್ಕೊಂದಿಷ್ಟು ಫಂಡ್ ಬೇಕು. ಆ ವಿಷಯದಲ್ಲೂ ಸಹ ಒಂದಿಷ್ಟು ಫಾಲೋಅಪ್ ನಾವು ಮಾಡಿದ ಮೇಲೆ ಮತ್ತೆ ಮಾನ್ಯ ಜಯಪ್ರಕಾಶ್ ಹೆಗಡೆಯವರ ಪ್ರಯತ್ನದ ಮೂಲಕ ಕರ್ನಾಟಕ ಸರ್ಕಾರದಿಂದ ಮಂಗಳೂರು ವಿಶ್ವವಿದ್ಯಾನಿಲಯಕ್ಕೆ ಐವತ್ತು ಲಕ್ಷ ರೂಪಾಯಿಯ ಒಂದು ಗ್ರಾಂಟ್ ಸಹ ಮಂಜೂರಾಯಿತು. ತನ್ಮೂಲಕ ಕುಂದಾಪುರ ಕನ್ನಡ ಅಧ್ಯಯನ ಪೀಠದಲ್ಲಿ ನಮ್ಮ ಭಾಷೆಯ ಬಗ್ಗೆ ಒಂದಿಷ್ಟು ಕೆಲಸ ಶುರುವಾಯಿತು. ಅದಕ್ಕೆಲ್ಲ ಕಾರಣ ಈ ವಿಶ್ವ ಕುಂದಾಪುರ ಕನ್ನಡ ದಿನ.
ಅದೆಲ್ಲದಕ್ಕಿಂತ ಹೆಚ್ಚು ಕುಂದಾಪುರದ ಶಬ್ದ ಬೆಂಗಳೂರು ನಾವು ಕೇಳ್ತಿಲ್ಲ, ಬೇರೆಯವರೆಲ್ಲ ಕಾರ್ಯಕ್ರಮ ಮಾಡ್ತಿದ್ದೀರ, ಆ ಕಾರ್ಯಕ್ರಮದ ಒಳಗೆ ನಾವು ಹೋಗಿ ಒಂದಿಷ್ಟು ಕೆಲಸ ಮಾಡಿ ಬರ್ತಿತ್ತು. ಆದ್ರೆ ನಾವೇ ಸೇರಿ ಒಂದಿಷ್ಟು ಕಾರ್ಯಕ್ರಮ ಮಾಡಿ ಆ ಕಾರ್ಯಕ್ರಮಕ್ಕೆ ಇಡೀ ಬೆಂಗಳೂರಿನರ ಬಪ್ಪಂತ ಆತಿದ್ರೆ ಅದು ನಾವೆಲ್ಲ ಒಟ್ಟಾಗಿ ಮಾಡಿದಂತ ಈ ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆ. ಇವತ್ತು ಬಹುಶಃ ವಿಶ್ವದಲ್ಲಿ ಒಂದು ಐವತ್ತರಿಂದ ಅರವತ್ತು ಕಡೆ ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆ ಆ ಆಚರಣೆ ಆಗ್ತಾ ಇತ್ತು. ಹಾಗೆ ಇವತ್ತು ಟೀಮ್ ಕುಂದಾಪುರಿಯನ್ಸ್ ಇವತ್ತು ಇಲ್ಲಿ ಮಾಡ್ತಾ ಇದ್ರು. ಹಾಗೆ ಹದಿನೇಳು ಮತ್ತೆ ಹದಿನೆಂಟನೇ ತಾರೀಕು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಕುಂದಾಪುರ ಕನ್ನಡ ಹಬ್ಬ ಅಂತೇಳಿ ಹೇಳಿ ನಾವು ನೀವು ಎಲ್ಲ ಸೇರಿ ಮಾಡೋಕಿತ್ತು. ಹದಿನೇಳರ ಮಧ್ಯಾಹ್ನ ಶುರುವಾಯಿ ಎರಡು ಗಂಟೆಗೆ ಹದಿನೆಂಟರ ಮಧ್ಯರಾತ್ರಿವರೆಗೆ ಒಂದೂವರೆ ಎರಡು ದಿನ ಒಂದು ಕುಂದಾಪುರ ಕನ್ನಡ ಹಬ್ಬ ಮಾಡುದಂದೇಳಿ ಕುಂದಾಪುರ ಪ್ರತಿಷ್ಠಾನ ಮತ್ತೆ ಎಲ್ಲ ಕುಂದಾಪುರದ ಹಿರಿಯರು ಕಿರಿಯರೆಲ್ಲ ಸೇರಿ ಒಂದು ನಿರ್ಧಾರಕ್ಕೆ ಬಂದಿತ್ತು. ಆ ದಿನ ನೀವೆಲ್ಲ ನಮ್ಮೊಟ್ಟಿಗೆ ಇರ್ಕ ನೆನ್ಪಿಟ್ಕಣಿ, ನೀವೆಲ್ಲ ಆ ದಿನ ಯಾರು ಅತಿಥಿಗಳಲ್ಲ, ನೀವೆಲ್ಲ ಅತಿಥಿ, ನೀವೆಲ್ಲ ಒಂದು ಆರ್ಗನೈಸಿಂಗ್ ಕಮಿಟಿ, ನಮ್ಮೊಟ್ಟಿಗೆ ಬನ್ನಿ, ಒಂದು ಮಸ್ತ್ ಗಮ್ಮತ್ ಮಾಡುವ ಒಂದು ನಮ್ಮದೊಂದು ಕನಸಿತ್ತು. ಅರಮನೆ ಮೈದಾನಕ್ಕೆ ಕುಂದಾಪುರ ಕನ್ನಡ ಹಬ್ಬಕ್ಕೆ ಮಿನಿಮಮ್ ಒಂದು ಲಕ್ಷ ಜನ ಸೇರ್ಸ್ಕಂತ ಹೇಳಿ ಒಂದು ಆಸೆ, ಮತ್ತೆ ಆ ತರದ್ದೊಂದು ಕನಸಿಟ್ಕೊಂಡು ನಾವು ಹೊರಟಿದ್ದೆ. ತುಂಬಾ ಜನ ಸೀನಿಯರ್ಸ್ಗಳು ಅಂದ್ರೆ ಬರೀ ಬೆಂಗಳೂರಿನಲ್ಲಿ ಮಾತ್ರ ಅಲ್ಲ, ಕುಂದಾಪುರದಿಂದ ಹಿಡಿದು ಬಾಂಬೆವರೆಗಿನ ಅದೆಷ್ಟೋ ಜನ ಸೀನಿಯರ್ಗಳು ನಮ್ಗೆ ಆ ವಿಷಯದಲ್ಲಿ ಗೈಡ್ ಮಾಡ್ತಾ ಇದ್ದಾರೆ. ಸೊ ಹದಿನೇಳು ಮತ್ತೆ ಹದಿನೆಂಟು ಆ ಕಾರ್ಯಕ್ರಮದ ಒಂದು ಸ್ಥೂಲ ಪರಿಚಯನ ಹೇಳಿಬಿಡ್ತೆ. ಯಾಕಂತ ಹೇಳಿದ್ರೆ ನೀವು ಇದನ್ನ ಇನ್ನಿಷ್ಟು ಜನರಿಗೆ ಹೇಳಕ್ ಅದು ಇನ್ನಷ್ಟು ಜನರಿಗೆ ಪರಿಚಯ ಐತೆ. ಆದ್ರೆ ಒಂದು ಮಾತನ್ನ ನಾನು ಹೇಳ್ತೆ, ಕುಂದಾಪುರ ಕನ್ನಡ ಹಬ್ಬ ಅಂತ ಹೇಳಿದ್ರೆ ಅದು ಕುಂದಾಪುರದಲ್ಲಿ ಮಾತ್ರ ಅಲ್ಲ, ಮಾಡುವವರು ಕುಂದಾಪುರದವರೇ ಹೊರತು ಅದು ಕನ್ನಡದ ಹಬ್ಬವೇ. ಇಡೀ ಕರ್ನಾಟಕದ ಪ್ರತಿಯೊಬ್ಬ ಕನ್ನಡಿಗ ಸಂಭ್ರಮಿಸುವಂತ ಹಬ್ಬ ಅದಾಗ್ಬೇಕು. ಮಾಡುವುದು ಕುಂದಾಪುರದರ ಹಾಗೂ ನಮ್ಮ ಶ್ರೇಷ್ಠತೆ ಹಾಗೂ ನಮ್ಮ ಸಾಮರ್ಥ್ಯ ಅಂತ ಇತ್ತು. ಅದು ಇಡೀ ಕರ್ನಾಟಕಕ್ಕೆ ತಲುಪಬೇಕಾದ್ರೆ ಒಂದ್ ನೆನ್ಪಿಟ್ಕಣಿ, ನಿಮ್ಮ ಕಂಪನಿಯಲ್ಲಿರುವಂತಹ ನಿಮ್ಮ ಅಪಾರ್ಟ್ಮೆಂಟ್, ನಿಮ್ಮ ಅಕ್ಕಪಕ್ಕದ ಮನೆಯವ್ರನ್ನೆಲ್ಲ ಆ ಹಬ್ಬಕ್ಕೆ ನೀವು ಕರಿಕ ಹದಿನೇಳು ಮತ್ತೆ ಹದಿನೆಂಟಕ್ಕೆ ಇಡೀ ಬೆಂಗಳೂರಿನಲ್ಲಿ ಎಲ್ ಕೇಂದ್ರ ಕುಂದಾಪುರದ ಹೆಸರು ಬಪ್ಪಂಗೆ ಆಯ್ಕ. ಆ ವಿಷಯದೆಲ್ಲ ನೀವೆಲ್ಲ ನಮ್ಮೊಟ್ಟಿಗೆ ಕೈ ಜೋಡಿಸಿ ಅಂತ ಹೇಳಿ ಪ್ರತಿಷ್ಠಾನದ ಪರವಾಗಿ, ವೈಯಕ್ತಿಕವಾಗಿ, ಪ್ರೀತಿಯಿಂದ, ಅಭಿಮಾನದಿಂದ, ವಿನಮ್ರತೆಯಿಂದ ನಿಮ್ಮಲ್ಲಿ ನಾನು ಒಂದು ಕೇಳ್ಕೊಳ್ತಾ ಇದ್ದೀನಿ. ಆ ದಿನ ಆ, ಹದಿನೇಳರ ಮಧ್ಯಾಹ್ನ ಬೆಂಗಳೂರಿನ ಒಂದು ಏಳು ಎಂಟು ಕಡೆಯಿಂದ ಒಂದಿಷ್ಟು ಮೆರವಣಿಗೆಗಳ ಹೊರಡುತ್ತೆ. ಅಂದ್ರೆ ಟ್ಯಾಬ್ಲೋಗಳಂತಾರು ಕರೀನಿ, ನಾವು ಅದನ್ನ ದಿಬ್ಬಣ ಅಂತ ಕರೀತೀವಿ. ದಿಬ್ಬಣ ಹೊರಡುತ್ತೆ ಏಳು ಎಂಟು ಬೆಂಗಳೂರಿನ ವಿವಿಧ ಭಾಗದಿಂದ ಟೀಮ್ ಕುಂದಾಪುರಿಯನ್ಸ್ ಒಂದು ಹೊರಡಿಸ್ಲಕ್ಕೆ. ಸೊ ಅದೆಲ್ಲ ಅರಮನೆ ಮೈದಾನಕ್ಕೆ ಒಂದು ಎರಡು ಗಂಟೆಗೆ ಬರುತ್ತೆ. ಎರಡು ಗಂಟೆಗೆ ಅರಮನೆ ಮೈದಾನ ಅವ್ರನ್ನೆಲ್ಲ ಎದುರು ಕಾಣಿಸುತ್ತೆ. ಅದಾದ ಮೇಲೆ ಸ್ವರ ಕುಂದಾಪುರ ಅಂತೇಳಿ ಹೇಳಿ ಕಾರ್ಯಕ್ರಮ ಇತ್ತು. ಅದಾದ ಮೇಲೆ ಆ ಕುಂದಾಪುರ ಕನ್ನಡ ಹಬ್ಬದ ಉದ್ಘಾಟನಾ ಕಾರ್ಯಕ್ರಮ ಇತ್ತು. ಅದಾದ ಮೇಲೆ ವಿಶೇಷ ಅಂತ ಹೇಳಿದ್ರೆ ಐತಿಹಾಸಿಕ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಬೆಂಗಳೂರು ಅರಮನೆ ಮೈದಾನದಲ್ಲಿ ಒಂದು ಜೋಡಾಟವನ್ನ ನಾವು ಆ ದಿನ ಮಾಡ್ತಾ ಇತ್ತು. ವಿಶೇಷ ಅಂತ ಹೇಳಿದ್ರೆ ಬಡಗಿನ ಎಲ್ಲ ಪ್ರಸಿದ್ಧ ಕಲಾವಿದರು ಆ ದಿನ ಇರ್ತ್ರ. ಜೋಡಾಟ ಅದು ಮಾಡುದು ಹಾಗೆ ಅದ್ರಲ್ಲಿ ಭಾಗವಹಿಸುವುದು ಎರಡೂ ಕಷ್ಟ. ಅದ್ರ ಬಹುಶಃ ಈ ತಲೆಮಾರಿನಲ್ಲಿ ಯಾರು ಜೋಡಾಟ ಕಂಡರಿಲ್ಲ ಅನ್ಸತ್ತೆ. ಅಂತಹ ಒಂದು ಜೋಡಾಟವನ್ನು ಮಾಡ್ಕಂತೇಳಿ ಹೇಳಿ ನಾವು ಹೊರಟಿತ್ತು. ಆ ದಿನ ಜೋಡಾಟ ಆದ್ಮೇಲೆ ಶನಿವಾರ ಕಾರ್ಯಕ್ರಮ ಮುಗೀತು. ಶನಿವಾರ ಬೆಳಿಗ್ಗೆಯಿಂದ ಸಂಜೆವರೆಗೆ ತುಂಬಾ ಕಾರ್ಯಕ್ರಮಗಳಿತ್ತು. ಬೆಳಿಗ್ಗೆ ಮಧು ಮನು ಹೊಂದಾಡಿಯವರದ್ದು ಒಂದು ವಿಶೇಷ ಕಾರ್ಯಕ್ರಮ ಅವರೇ ಮಾಡ್ತಾ ಇದ್ರು ಈ ಕಾರ್ಯಕ್ರಮಕ್ಕೋಸ್ಕರ. ಅಲ್ಲದೆ ನಮ್ಮ ಅರವಳೆ ಪ್ರತಿಷ್ಠಾನದಿಂದ ಕಳೆದ ವರ್ಷ ಬಿಡುವನೆ ಬ್ರಹ್ಮಲಿಂಗ ಅಂತ ಮಾಡಿದ್ರು. ಈ ಸಲ ಮಂದರ್ತಿ ಅಮ್ಮನ ಬಗ್ಗೆ ಒಂದು ವಿಶೇಷವಾದ ನೃತ್ಯ ರೂಪಕವನ್ನ ಮಂದರ್ತಿ ಕ್ಷೇತ್ರ ಮಹಾತ್ಮೆ ಕಥೆ ಇಟ್ಕೊಂಡು ಬೆಂಗಳೂರಿನ ಕುಂದಾಪುರ ಹಬ್ಬಕ್ಕೋಸ್ಕರವೇ ಮಾಡ್ತಾ ಇದ್ರು. ಅದಲ್ಲದೆ ಆಫ್ರಿಕಾದ ಜಂಬೆ ಮತ್ತೆ ಕುಂದಾಪುರದ ಚಂಡೆ, ಇದೆರಡರದ್ದೊಂದು ಜುಗಲ್ಬಂದಿ, ಅದು ವಿಶೇಷ ಕಾರ್ಯಕ್ರಮ ಇಲ್ಲಿವರೆಗೆ ಆದ್ದಲ್ಲ, ಅದು ಸಹ ನಮ್ಮ ಕುಂದಾಪುರ ಕನ್ನಡ ಹಬ್ಬದಲ್ಲ ಬರ್ತಾ ಇತ್ತು. ಅದಲ್ಲದೆ ಆ ಇನ್ನೊಂದಿಷ್ಟು ವಿಶೇಷ ಕಾರ್ಯಕ್ರಮದ ಜೊತೆಗೆ ನಾವು ನಮ್ಮ ಕುಂದಾಪುರದ ಹೆಮ್ಮೆ, ಕುಂದ ಕನ್ನಡದ ಹೆಮ್ಮೆ ಹಾಗೂ ಎಲ್ಲಿದ್ರು ಎಷ್ಟು ದೊಡ್ಡ ಮನುಷ್ಯ ಆದ್ರು ಇವತ್ತು ಕುಂದಾಪುರ ಕನ್ನಡವನ್ನ ಎದಿ ಮೇಲೆ ತಲೆ ಮೇಲೆ ಹೊತ್ಕೊಂಡು ತಿರುಗುವ ರವಿ ಬಸ್ರೂರವರ ಆ ದಿನ ವಿಶೇಷವಾದ ಒಂದು ಸಂಗೀತ ಕುಂದಾಪುರ ಕನ್ನಡ ಮತ್ತು ಕರಾವಳಿಯ ಪದ್ಯಗಳನ್ನೇ ಆಯ್ದುಕೊಂಡು ಒಂದು ವಿಶೇಷವಾದ ರವಿ ಬಸ್ರೂರ್ ನೈಟ್ ಅದನ್ನ ಕುಂದಾಪುರ ಕನ್ನಡ ಹಬ್ಬದಲ್ಲಿ ಪ್ರಪ್ರಥಮ ಬಾರಿಗೆ ಅದನ್ನು ಸಹ ಅವರು ಪ್ರದರ್ಶಿಸೋದಕ್ಕೆ ಒಪ್ಕೊಂಡಿರ. ಅದೊಂದು ವಿಶೇಷ ಕಾರ್ಯಕ್ರಮ ಇತ್ತು. ಅದ್ರ ಜೊತೆ ಒಂದಿಷ್ಟು ಸೆಲೆಬ್ರಿಟೀಸ್ ಕರಾವಳಿ ಅವ್ರಿಗೆಲ್ಲ ಹೆಸರು ನಾವು ಇವತ್ತು ಹೇಳೋದಿಲ್ಲ, ಯಾಕಂದ್ರೆ ಒಂದು ವಾರ ಇದ್ದಾಗ್ಲಿಕ್ಕೆ ನಾವು ಹೇಳುತ್ತೆ. ಹಾಗೆ ಕರ್ನಾಟಕದ ಘನ ಉಪಮುಖ್ಯಮಂತ್ರಿಗಳು ಸೇರಿದಂತೆ ಎಲ್ಲ ಆ ಕರ್ನಾಟಕದ ರಾಜಕೀಯ ನೇತಾರರು ಒಂದಿಷ್ಟು ಜನ ಬತ್ರ. ಅದರೊಟ್ಟಿಗೆ ನಮ್ಮ ಚಲನಚಿತ್ರರಂಗದ ಕರಾವಳಿ ಮೂಲದ ಅದ್ಭುತ ತಾರೆಯರು ಯಾರೆಲ್ಲ ಇದ್ರು ಅವರೆಲ್ಲರೂ ಬಪ್ಪಕ್ಕೆ ಒಪ್ಕೊಂಡಿರು. ಎರಡು ದಿನ ಬಹುಶಃ ಇಡೀ ಬೆಂಗಳೂರಲ್ಲಿ ಕುಂದಾಪುರ ಕನ್ನಡವೇ ಎಲ್ಲ ಕಡೆ ಕೇಂಬ ಆಯ್ಕಂತೇಳಿ ಹೇಳಿ ಒಂದು ಆಸೆಯಲ್ಲ ಕಷ್ಟಪಟ್ಟು ಒಂದು ಕಾರ್ಯಕ್ರಮ ಮಾಡ್ತಾ ಇತ್ತು. ನೀವೆಲ್ಲರೂ ಈ ವಿಷಯದಲ್ಲಿ ನಮ್ಮೊಟ್ಟಿಗೆ ಕೈ ಜೋಡಿಸಿ. ನೀವು ಮಾಡ್ಕಾದಿಷ್ಟೇ ನಿಮ್ಮ ಫೇಸ್ಬುಕ್, ನಿಮ್ಮ ವಾಟ್ಸಪ್ನ ಎಲ್ಲ ಸ್ಟೇಟಸ್ ಅಲ್ಲಿ ಕಾರ್ಯಕ್ರಮದ ಪೋಸ್ಟ್ಗಳು ನಾಳೆಯಿಂದ ಬಪ್ಪು ಶುರುವಾಗ್ತದೆ. ಅದನ್ನ ನಿಮ್ಮ ಫೇಸ್ಬುಕ್, ಇನ್ಸ್ಟಾ ಮತ್ತೆ ವಾಟ್ಸಪ್ಗಳಲ್ಲಿ ಪೋಸ್ಟ್ ಮಾಡಿ. ಹಾಗೆ ನಾಳೆ ಅಥವಾ ಮಂಗಳವಾರ ಅಥವಾ ಬುಧವಾರದಿಂದ ಕುಂದಾಪುರ ಕನ್ನಡ ಹಬ್ಬದ ಒಂದು ಪೋಸ್ಟರ್ ಬರ್ತದೆ ನಿಮ್ಗೆ, ಎಲ್ಲ ಕಾರ್ಯಕ್ರಮದ ಹೂರಣವನ್ನು ಹಾಕಿ ಅದನ್ನ ಮಿನಿಮಮ್ ಅಂದ್ರೆ ಒಂದು ಐದು ಸಾವಿರ ಜನರಿಗೆ ನೀವು ಅದನ್ನ ರೀಚ್ ಮಾಡಕ್ಕೆ ನಿಮ್ ನಿಮ್ಮ ಕಡೆಯಿಂದ. ಅಲ್ಲಿಗೆ ಒಂದು ಲಕ್ಷ ಜನ ಆ ದಿನ ಇಡೀ ಬೆಂಗಳೂರು ಅರಮನೆ ಮೈದಾನವನ್ನ ತಿರುಗಿ ನೋಡುವಂತೆ ಮಾಡುವಂತ ಒಂದು ಕೆಲಸ ಎಲ್ಲ ಸೇರಿ ಮಾಡುವ. ಇದು ಕುಂದಾಪುರ ಕನ್ನಡ ಹಬ್ಬ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇದರ ಸ್ಥೂಲ ಪರಿಚಯ. ಮುಂದೆ ಒಂದಿಷ್ಟು ವಿಶೇಷತೆ ಇತ್ತು, ಅದೆಂತ ಅಂತ ಹೇಳಿ ಸಾಮಾಜಿಕ ಜಾಲತಾಣಗಳ ಮೂಲಕ ನಿಮ್ಮನ್ನು ನಾವು ತಲುಪ್ತೇವೆ.
ಹಾಗೆ ಟೀಮ್ ಕುಂದಾಪುರಿಯನ್ಸ್, ನನಗೊಂದು ಖುಷಿ ಇತ್ತು. ನಾನು ಟೀಮ್ ಕುಂದಾಪುರಿಯನ್ಸ್ ಇವತ್ತಿನವರೆಗಿನ ಎಲ್ಲಾ ಕಾರ್ಯಕ್ರಮದಲ್ಲೂ ಸಹ ನಾನು ಬಂದಿದೆ, ಏಗಳಿಗೂ ನಾನು ಒಟ್ಟಿಗೆ ಇದೆ. ಬರೀ ಸಭಾ ಕಾರ್ಯಕ್ರಮಗಳು ಮಾತ್ರ ಅಲ್ಲ, ಅಲ್ಲ ರಾಜರಾಜೇಶ್ವರಿ ನಗರದ ಹತ್ರ ಒಂದಿಷ್ಟು ಕ್ಲೀನಿಂಗ್ ಇದೆಲ್ಲ ಒಂದು ಆಕ್ಟಿವಿಟಿ ಮಾಡಿದ್ರಾಗ ನಾಲ್ಕು ವರ್ಷದ ಕೆಳಗೆ, ಅಲ್ಲಿಗೂ ನಾ ಬಂದಿದೆ, ಎಲ್ಲ ಕಾರ್ಯಕ್ರಮಕ್ಕೆ ಬಂದಿದೆ. ನನಗೆ ರಂಜಿತ್ ಇಪ್ಕು ಸಾಕು, ರೂಪೇಶ್ ಇಪ್ಕು ಸಾಕು, ನವೀನ್ ಇಪ್ಕು ಸಾಕು, ಎಲ್ಲ ಒಂಥರ ನನಗೆ ಮನೆ ಹುಡುಗರು ಇವರೆಲ್ಲ. ನಿಮ್ಮ ಈ ಆ ಒಂದು ಎನರ್ಜಿ ಲೆವೆಲ್ ಅದೇನಿತ್ತು, that is always special. ಆದ್ರಿಂದ ನಿಮ್ಮೊಟ್ಟಿಗೆ ನಾನು ಏಗಳಿಗೂ ಇದ್ದೆ. ನಾನು ಖಂಡಿತ ಅತಿಥಿ ಅಲ್ಲ, ನಾ ಅತಿಥೇಯ. ಈ ಟೀಮಿನ ಭಾಗ ನಾನು ಬಪ್ಪದೆ. ಏಗಳಿ ಕರೆದ್ರು ಬತ್ತೆ, ಎಷ್ಟೊತ್ತಿಗೆ ಕರೆದ್ರು ಬತ್ತೆ. ಹೀಗೆ ಇಲ್ಲಿ ಪಂಚ ಇದನ್ನ ಪಂಚಪರ್ವ ಅಂತೇಳಿ ಹೇಳಿ ಫೇಸ್ಬುಕ್ ಅಲ್ಲಿ ನೀವು ಅನೌನ್ಸ್ ಮಾಡ್ರಿ. ನಂಗೆ ಆಗ್ಲಿಕ್ಕೆ ಅನ್ನಿಸ್ತು, ಕರಾವಳಿಯ ಮಣ್ಣಿಗೆ ಹೇಳೋದು ಪಂಚವರ್ಣದ ಮಣ್ಣು ಅಂತ. ಆ ಪಂಚವರ್ಣದ ಮಣ್ಣಿನ ಮೂಲದಿಂದ ಬಂದಂತ ನೀವು ಈ ಪಂಚ ಪರ್ವವನ್ನ ಆ- ಆಚರಿಸ್ತಾ ಇದ್ರಿ. ಇದು ಐದು ಹೋಯಿ ಐವತ್ತು ವರ್ಷ ಆಯ್ಲಿ, ನೂರು ಜನ ಇದ್ರಿ, ಈ ನೂರು ಹೋಯಿ ಒಂದು ಸಾವಿರ ಆಯ್ಲಿ. ಬೆಂಗಳೂರಿನಲ್ಲಿ ಎಲ್ಲ ಕಡೆ ಟೀಮ್ ಕುಂದಾಪುರಿಯನ್ಸ್, ಯಾಕಂದ್ರೆ ನಮ್ಮ ಭಾಷೆ ಹೆಸರಿಟ್ಕೊಂಡು ಒಂದು ತಂಡ ಕಟ್ಟಿದಾರೆ ನೀವು, ಒಂದು ನಮ್ಮ ಕುಂದಾಪುರದ ಹೆಸರಿಟ್ಕೊಂಡು ಒಂದು ತಂಡ ಕಟ್ಟಿದಾರೆ. ಇದು ಬೆಳೀಲಿ. ಹಾಗೆ ಭಾಷೆಯನ್ನ ನಾವು ಬೆಳೆಸ್ತೇವೆ ಅನ್ನೋದಕ್ಕಿಂತ ಭಾಷೆಯನ್ನ ಬಳಸ್ತೇವೆ ಅನ್ನುವಂಥದ್ದು ನಮ್ಮೆಲ್ಲರ ಮನಸ್ಸಲ್ಲಿ ಏಗಳಿಗೂ ಇರ್ಲಿ. ಭಾಷೆಯನ್ನ ನಾವು ಬಳಸು ಶುರು ಮಾಡ್ರೆ ಅದು ಮತ್ತೆ ಬೆಳೆಸ್ದಂಗೆ ತನ್ನಿಂತಾನೆ ಬೆಳೀತ. ಫೈನಲಿ ನಾ ಹೇಳೋದಿಷ್ಟೇ, ನಮ್ಮದು ಭಾಷೆಯೆಲ್ಲ ಬದುಕಂಬುದು ಬರೀ ಒಂದು ದಿನ ಆಷಾಢಿ ಹಬ್ಬಕ್ಕೆ, ವಿಶ್ವ ಕುಂದಾಪುರ ಕನ್ನಡ ದಿನಕ್ಕೆ ಮಾತ್ರ ಸೀಮಿತ ಆಗಿರದೆ ನಮ್ಮ ಬದುಕಿನ ಭಾಗವಾಗಲಿ. ಹಾಗೂ ಈ ಕುಂದಾಪುರ ಭಾಷೆ ಸಂಸ್ಕೃತಿ ಎಂಬುದು ಮುಂದಿನ ತಲೆಮಾರಿನವರು ಹೆಮ್ಮೆಯಿಂದ ಹೇಳುವಂತ ಕೆಲಸ ವಿಶ್ವದಾದ್ಯಂತ ಇಂಥ ಕಾರ್ಯಕ್ರಮಗಳ ಮೂಲಕ ಆಗಲಿ. ಈ ನಿಟ್ಟಿನಲ್ಲಿ ಅಳಿಲು ಸೇವೆ ಸೇ- ಸಲ್ಲಿಸುವಂತ ಅವಕಾಶ ಆ ದೇವರು ನಮಗೆಲ್ಲ ಕೊಡ್ಲಿ ಅಂತ ಹೇಳ್ತಾ, ಇವತ್ತಿನ ಈ ಕಾರ್ಯಕ್ರಮ, ಬೆಳಿಗ್ಗೆಯಿಂದ ಸಂಜೆವರೆಗಿನ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಲಿ. ಈ ತಂಡ ಇನ್ನೂ ಬೆಳೀಲಿ. ಕೋಳಿ ಕೂಗ್ತಾ ಇತ್ತು, ಕೋಳಿ ಪಡಿ ಬಗ್ಗೆ ನಮಗೆಲ್ಲ ಒಂದು ಇಂಟ್ರೆಸ್ಟ್ ಇತ್ತು. ಎರಡ್ ಸಾವಿರದ ಹದಿನಾರರ ನಾವು ಒಂದು ಕೋಳಿ ಪಡಿ ಬೆಂಗಳೂರಿಗೆ ಮಾಡಿ ಇತ್ತು. ಅದ್ರ ಮೇಲೆ ಇವತ್ತು ನಾ ಕಾಣ್ತಾ ಇದ್ದೆ. ಆದ್ರಿಂದ ಕೋಳಿ ಪಡಿ ಒಂಚೂರು ಕಾಣ್ಕೊಂಡು ನಮಗೂ ಇತ್ತು. ಆಯ್ಲಿ, ಖುಷಿ ಆಯ್ತು, ಊರಿಗೆ ಬಂದಷ್ಟೇ ಆಯ್ತು. ಈ ಟೀಮ್ ಒಟ್ಟಿ ನಾನು ಏಗಳಿಗೂ ಇದ್ದೆ. ಹಾಗೆ ಹಿರಿಯರಾದಂಥ Ramesh Bhat ಸರ್ ಅವ್ರು ಕುಂದಾಪುರ ಕನ್ನಡ ಅಷ್ಟು ಆ, ನಿರರ್ಗಳವಾಗಿ, ಅಷ್ಟು ಆ ಆಕ್ಸೆಂಟ್ ಏನಿತ್ತು ಅದಷ್ಟು ಚೆಂದಾಗಿ ಮಾತಾಡ್ರು. ಹಾಗೆ ಏಗಳಿಗೂ ಒಂದು ಮಾತು ಹೇಳೋದು, ಕುಂದಾಪುರದಿಂದ ನೀವು ಹೊರಗೆ ಬರ್ಲಿಕ್ಕೆ ಹೊತ್ತು ನಿಮ್ಮೊಳಗಿನ ಕುಂದಾಪುರನ ಹೊರತೆಗೋಕೆ ಯಾರಿಗೂ ಆತಿಲ್ಲ ಅಂದಕ್ಕೆ ನಮ್ಮ ಹಿರಿಯರೇ ಸಾಕ್ಷಿ. ಅವರು ನಮಗೆಲ್ಲ ಮಾದರಿಯಲ್ಲಿ. ಕುಂದಾಪುರದ ಇಂಥ ಹೆಮ್ಮೆ ರಮೇಶ್ ಭಟ್ರೊಟ್ಟಿಗೆ ಇವತ್ತು ವೇದಿಕೆಯಲ್ಲಿದ್ದದ್ದು ನನ್ನ ಪುಣ್ಯ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೇದಾಗಲಿ. ಆಷಾಢಿ ಹಬ್ಬ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಹದಿನೇಳು ಹದಿನೆಂಟು ಅರಮನೆ ಮೈದಾನ. ನೀವು ಮಾತ್ರ ಅಲ್ಲ, ನಿಮ್ಮೊಟ್ಟಿಗೆ ಒಂದು ಇಪ್ಪತ್ತೈದು ಇಪ್ಪತ್ತೈದು ಜನನ ಕರ್ಕೊಂಡು ಹಬ್ಬಕ್ಕೆ ಬನ್ನಿ. ಹಬ್ಬ ಗಮ್ಮತ್ ಮಾಡುವ, ಗೌಜ್ ಮಾಡುವ. ನಮ್ದು ಭಾಷೆಯಲ್ಲ ಭಾಷೆಯಲ್ಲ. ನಮಸ್ತೆ.